ತಂಗಿ ಎಲ್ಲ ಕತ್ತಾಳ ಭೀಮವಣ್ಣ.
ಏನತ್ತಾಳ್ರಿಪ್ಪ ತಂಗಿ?
ನಿನಗ ಮಾಳಿಂಗರಾಯನ ಪಾತ್ರ ಒಪ್ಪುದಿಲ್ಲ.
ಹೌದ್.
ಕಳವಿ ನಾರಾಯಣ ಗೌಡನ ಪಾತ್ರಕ್ಕೆ ನೀ ಸಲ್ಲಾವದಿದೆ ಬೂದಾಳ ಸಿದ್ದು ಅಣ್ಣ.
ಹೌದ್ ಹೌದ್ ಹೌದು.
ತಂಗಿ, ನಿನಗೊಂದು ಎಚ್ಚರ ಕೊಡ್ತೀನ, ಜಿಯರ್ ಕಳವಿ ನಾರಾಯಣ ಗೌಡನ ಪಾತ್ರ ಕೊಟ್ರೆ ನೀ ತಂಗಿ ಅನ್ನೋದನ್ನೇ ಪಾರ್ತಿನೇ ಬಹಳ ಹುಷಾರಿ ಮತ್ತ.
ಹಾ, ಯಾರ ತಂಗಿಯೋ ಯಾರು ಅನ್ನೋದು ಫೋನ್ ಬಾರ್ಬೇಕಾಗ್ತದ ಮತ್ತ.
ನೀ ಯಾಕಡಿನೂ ತಟ್ಟಲೇ ಮತ್ತ.
ಹೌದ್.
ಯಾಕ?
ಹಾ.
ತಂಗಿ ಅನ್ನೋದು ಅಂದ್ರ ಕಳವಿ ನಾರಾಯಣ ಗೌಡ ಅಟ್ಟ ಸುಮಾರು ಅದಾನ ಅಂತ ಹೇಳಕತ್ತೀರಿ ನೀವು.
ಹೌದು.
ಯಾಕ್ರಿ ನಾರಾಯಣ ಗೌಡ ತಂಗಿ ಕಳ್ಳನೆ ಒಯ್ದವ ಅಡವಿಗೆ ಬಿಟ್ಟವ, ಮತ್ತ ನಾ ಯಾಕೆ ಇವತ್ತು ನಿನಗ್ ನೋಡ್ಲಿ ಹಂಗಾದ್ರ?
ಹೌದು.
ಹೌದಿಲ್ಲ?
ಹೌದು ಹೌದು.
ನಾ ಯಾಕೆ ನಿನಗ ನೋಡ್ಲಿ?
ಹಾ.
ಅವ ಒಯ್ದು ಬರೀ ತಂಗಿ ಕೂಸಿನ ಅಡವಿಗೆ ಬಿಟ್ಟನ, ನಾ ನಿನಗೆ ಒಯ್ದು ಬಿಟ್ಟು ಬಂದು ಬಿಡ್ತೀನಿ ಅಡವಿಗೆ.
ಹೌದು ಹೌದು, ತಂಗಿ ಅನ್ನೋದು ಮರ್ತು.
ತಂಗಿ ಅನ್ನೋದು ಮರೆತು ಮತ್ತ ಅಟ್ಟ ಕೋಡಿ ಅದಾನ ಅಣ್ಣಿವ.
ಹಾ.
ಸುಮ್ಮ ಮಾತಿಗಳಾಗಿರ್ತಕ್ಕಂಥ ಒಂದು ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳ್ತಾರೆ ಜ್ಞಾನಿಗಳ ಮಾತ?
ಏನ್ ಹೇಳ್ತಾರ?
ಹೌದ್.
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದು.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ.
ಹೌದು.
ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳಿ.
ಹೌದು ಹೌದು.
ಹಿಂಗ 12ನೇ ಶತಮಾನದೊಳಗ ಬಸವಣ್ಣವರು ಹೇಳಿ ಹೋಗ್ಯಾರ.
ಇದೇ ಮಾತು ಯಾಕೆ ಹೇಳಿದ್ರಿ ಗೌಡ್ರ?
ಭೀಮವಣ್ಣ, ಈ ಮಾತಿನ ತಾತ್ಪರ್ಯ ಹಿಂಗದ.
ಹೌದ್. ಹೆಂಗದ್ರಿಪ್ಪ?
ಪಂಚಮಹಾಭೂತಗಳ ತುಂಬಿರ್ತಕ್ಕಂತ ಈ ಶರೀರಕ್ಕ
ಹೌದ್.
ಬಸವಣ್ಣವರು ದೇಗುಲ ಅಂತ ಕರಿಬೇಕಾದ್ರ ಹೆಂಗ ಕರೆದಾರ?
ಹೆಂಗ್ ಕರೆದ್ರಿಪ್ಪ? ಹೌದ್.
ಈ ಶರೀರ ಯಾವಾಗ ದೇಗಲಾಗಿ ಪರಿವರ್ತನೆ ಆಗ್ತದ?
ಯಾವಾಗ ಕರೆದ್ರಿಪ್ಪ?
ಅವ್ರು ಹೇಳ್ತಾರ, ಯಪ್ಪ ಭಗವಂತ ಸೃಷ್ಟಿಕರ್ತ, ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದಾವ
ಹೌದ್. ಹಾ. ಏನ್ ಮಾಡ್ತಾನೋ?
ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸನೆ ಇಡುತ್ತಾನ.
ಹೌದ್ ಹೌದು.
ನನ್ನಲ್ಲಿ ಆ ಶಕ್ತಿ ಇಲ್ಲ.
ಇಲ್ಲಲ್ರಿಪ್ಪ.
ಆದ್ರೂ ನಾವೊಂದು ಗುಡಿ ಕಟ್ಟಿಸಿರ್ತೀನಿ ನಿನಗ.
ಎಂತದ್ರಿಪ್ಪ ಗುಡಿ ಅದು?
ಎಂತ ಗುಡಿ?
ಹೌದ್.
ಅದಕ್ಕ ಭೀಮವಣ್ಣ, ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಈ ಶರೀರಕ್ಕೆ ಬಸವಣ್ಣವರು ಗುಡಿ ಎತ್ತ ಕರೆದಾರ.
ಹಾ. ಹೆಂಗ್ ಕರ್ದಾರ್ರಿ?
ಕಾಲ ಒಯ್ದ ಕಂಬ ಮಾಡಿದ್ರು ಕೀವ ರಕ್ತ ಮಾಂಸ ತುಂಬಿರ್ತಕ್ಕಂಥ ಈ ಶರೀರಕ್ಕೆ ದೇಗಲಂದ್ರು.
ಹೌದು.
ಈ ನಮ್ಮ ನಿಮ್ಮ ತಲೆ ಏನದ, ಈ ಮಸ್ತಕಕ್ಕೆ ಬಂಗಾರ ಕಳಸ ಅಂತ ತಿಳ್ಕೋ ಅಂತ ಹೇಳಿದ್ರು ಅವರು.
ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಶರೀರ ದೇಗಲಾಗಿ ಹೆಂಗ ಪರಿವರ್ತನೆ ಆಗ್ತದ, ಯಾವಾಗ ಆಗ್ತದ?
ಯಾವಾಗ್ರಿಪ್ಪ?
ಈ ಶರೀರದೊಳಗೆ ಇರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಹ ಅನ್ನುವಂಥ ಆರು ಗುಣಗಳನ್ನ ನಾವು ಅಳದೇವಪ್ಪ ಅಂತಂದ್ರ ಅವಾಗ ಈ ಶರೀರ ದೇಗಲಾಗಿ ಪರಿವರ್ತನೆ ಆಗುತ್ತದ.
ಹೌದ್. ಹೌದ್ ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಹೌದ್.
ಬಹಳ ಚಂದ ತಾವೆಲ್ಲರೂ ವಡ್ಡಿವಾಲಗದ ಶಿವಸ್ಥಾನದ ಸೇವೆಯನ್ನು ಕೇಳಲು ಇಲ್ಲಿ ಆಗಮಿಸಿರಿ.
ಹೌದು.
ಈಗಾಗಲೇ ಯಥಾ ಪ್ರಕಾರ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ನಡ್ದವಲ್ರಿಪ್ಪ.
ನಾವೇನು ಮಾತಾಡಿದೆವು, ನಮ್ಮ ಸರಿಜೋಡಿ ಕಲಾವಿದರು ಏನು ಮಾತಾಡಿದ್ರು?
ಹೌದು.
ತಂಗೆಲ್ಲ ಕತ್ತಾಳ ಭೀಮವಣ್ಣ.
ಏನತ್ತಾಳ್ರಿಪ್ಪ ತಂಗಿ?
ನಿನಗ ಮಾಳಿಂಗರಾಯನ ಪಾತ್ರ ಒಪ್ಪುದಿಲ್ಲ.
ಹೌದ್.
ಕಳವಿ ನಾರಾಯಣ ಗೌಡನ ಪಾತ್ರಕ್ಕೆ ನೀ ಸಲ್ಲಾವದಿದೆ ಬೂದಾಳ ಸಿದ್ದು ಅಣ್ಣ.
ಹೌದ್ ಹೌದ್ ಹೌದು.
ತಂಗಿ, ನಿನಗೊಂದು ಎತ್ತರ ಕೊಡ್ತೀನ, ಜಿಯರ್ ಕಳವಿ ನಾರಾಯಣ ಗೌಡನ ಪಾತ್ರ ಕೊಟ್ರೆ ನೀ ತಂಗಿ ಅನ್ನೋದನ್ನೇ ಪಾರ್ತಿನೇ ಬಹಳ ಹುಷಾರಿ ಮತ್ತ.
ಹಾ, ಯಾರ ತಂಗಿಯೋ ಯಾರು ಅನ್ನೋದು ಫೋನ್ ಬಾರ್ಬೇಕು.
ನೀ ಯಾಕಡಿನೂ ತಟ್ಟಲೆ ಮತ್ತ.
ಹೌದ್.
ಯಾಕ?
ಹಾ.
ತಂಗಿ ಅನ್ನೋದು ಅಂದ್ರ ಕಳವಿ ನಾರಾಯಣ ಗೌಡ ಅಟ್ಟ ಸುಮಾರು ಅದಾನ ಅಂತ ಹೇಳಕತ್ತೀರಿ ನೀವು.
ಹೌದು.
ಯಾಕ್ರಿ, ನಾರಾಯಣ ಗೌಡ ತಂಗಿ ಕಳ್ಳನೆ ಒಯ್ದವ, ಅಡವಿಗೆ ಬಿಟ್ಟವ. ಮತ್ತ ನಾ ಯಾಕೆ ಇವತ್ತು ನಿನಗ್ ನೋಡ್ಲಿ ಹಂಗಾದ್ರ?
ಹೌದು.
ಹೌದಿಲ್ಲ?
ಹೌದು ಹೌದು.
ನಾ ಯಾಕೆ ನಿನಗ ನೋಡ್ಲಿ?
ಹಾ.
ಅವ ಒಯ್ದು ಬರೀ ತಂಗಿ ಕೂಸಿನ ಅಡವಿಗೆ ಬಿಟ್ಟನ, ನಾ ನಿನಗೆ ಒಯ್ದು ಬಿಟ್ಟು ಬಂದು ಬಿಡ್ತೀನಿ ಅಡವಿಗೆ.
ಹೌದು ಹೌದು, ತಂಗಿ ಅನ್ನೋದು ಮರೆತು.
ತಂಗಿ ಅನ್ನೋದು ಮರೆತು ಮತ್ತ ಅಟ್ಟ ಕೋಡಿ ಅದಾನ ಅಣ್ಣಿವ.
ಹಾ.
ಸುಮ್ಮ ಮಾಳಿಂಗರಾಯ ನಾ ಆಗಿನಿ, ಲಾಯವ ನೀ ಅದಿ. ಏನ ಕಾಡ್ತಿ ಕಾಡು, ಹೊತ್ತು ಮುಣಗುತ್ತಾನ.
ಹೌದ್.
ಹೌದಿಲ್ಲ?
ಹೌದು.
ನಾ ಏನು ಹೊಸು ಮಠ ತಿರುಗಾಡಿ ನಿನಗ ಬಾ ಅನ್ನೋದಿಲ್ಲ.
ಹೌದು.
ಹೊತ್ತು ಮುಣಗುತ್ತನ, ಏನ ಕಾಡ್ತಿ ಕಾಡು, ಏನು ಬೇಡ್ತಿ ಬೇಡ. ಅಣ್ಣ ಜಾತ್ರೆಗೆ ಕರೆಸ್ಯಾನಂದ್ರ ಕೊಡ್ಲಿಕ್ಕೆ ಕರೆಸ್ಯಾರ್ತನ್ ತಂಗಿ ನಿನಗ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಭೀಮಣ್ಣ.
ಏನಾಯ್ತ್ರಿ ಮಾತ?
ತಂಗಿ ಬಹಳ ಚಂದ ಮಾರ್ಗ ಹಾಡಲ್ಲ, ತಾವೆಲ್ಲರೂ ಕೇಳಿರಿ ನನ್ನ ಆತ್ಮೀಯ ಬಂಧುಗಳೇ.
ಏನ್ ಹೇಳಿದ್ರಪ್ಪ ಮಾರ್ಗದ, ಏನ್ ಹಾಡಿದ್ರು?
ಬೀರದೇವರ ನೀಲಿ ಹೊತ್ತಿಗೆ ತೆಗೆದ. ಯಾಕಪ್ಪ ಅಂತಂದ್ರ ತಾಂಬಾ ತೆನ್ನಳ್ಳಿ ಮಾರ್ಗ ಹಾಡೋದ್ರ ಜಗತ್ತಿನೊಳಗ ಪ್ರಸಿದ್ಧ.
ಹೌದ್.
ಹೌದಿಲ್ಲ?
ಹೌದು.
ನಾವು ಯಾವ ಊರಾಗ ಬಂದು ಏನ್ ಹಾಡಬೇಕು, ಏನ್ ಮಾತಾಡ್ಬೇಕು ಅನ್ನೋದು ನಮ್ಮಲ್ಲಿ ಅರಿವಿರಬೇಕು.
ಹೌದು.
ತಂಗಿಗೆ ಮಾತು ಕೇಳೋದದ.
ಏನ್ರಿಪ್ಪ?
ಲಿಂಗ ಬೀರಣ್ಣ ದೇವರ ನೀಲಿ ಹೊತ್ತಿಗೆ ತೆಗದಾನ, ಒಂದ್ ಪಾನ ತಿರುವ್ಯಾನ, ಒಂದೇ ಪಾನಿನೊಳಗ ಹಬ್ಬ ಹೊಂಟಾದ ಹಾಡ್ಯಾಳ ತಂಗಿ.
ಹೌದ್ ಹೌದ್ ಹೌದು.
ಒಂದೇ ಪಾನಿನೊಳಗ ಹಬ್ಬ ಹೊಂಟಾದ ಹಾಡ್ಯಾರ.
ಹೌದು.
ಇದೇ ತಾಂಬದವ್ರು ಹಾಡ್ತಾರ, ಜಗತ್ತಿನೊಳಗ ದೊಡ್ಡ ದೊಡ್ಡ ಕಲಾವಿದರು ಹಾಡ್ತಾರ, ಮೂರನೇ ಪಾನಿನೊಳಗ ಹೊಂಟಾದತ್ ಹೇಳಿ.
ಹೌದು.
ಹೌದಿಲ್ರಿ? ಮತ್ ಇವ್ರು ಒಂದನೇ ಪಾನತ್ ಹಾಡ್ಯಾರ ತಂಗಿ. ಮತ್ತೇನು ನಿಂದ ಕರೆಯೋ, ತಾಂಬದವ್ರು ಅವ್ರದ್ದು ಕರೆಯೋ?
ಹಿಂದೆ ಹಿರಿಯರು ಹಾಡಿದ ಕರೆಯೋ, ನಿಮ್ದು ಕರೆಯೋ?
ನಿಂದ ಕರೆ.
ಹೌದ್ ಹೌದ್. ಅಟ್ಟ ಕೇಳೋರು ನಾವು, ಹೆಚ್ಚು ಕೇಳಲ್ಲ.
ಯಾಕಪ್ಪ? ನೀ ಅಟ್ಟಾಗಿ ರೊಕ್ಕ ಸ್ವೀಕಾರ ಮಾಡ್ಕೊಂಡಿದಿ.
ಹೌದು.
ತಂಬದ ಮತ್ತ ಮಾಯಮ್ಮ ದೇವಿ ಹಬ್ಬ ಹಾಕ ಸಂಘದವ್ರದತ್ತೇಳಿ ಸ್ವೀಕಾರ ಮಾಡ್ಕೊಂಡಿದಿ.
ಹೌದು.
ಅಂದ ಬಳಕ ಏನ ತಂಬದ ಮಾಯಮ್ಮ ದೇವಿ ಹಬ್ಬ ಹಾಕವ್ರದ್ದು ಕರೆಯನೋ?
ಹೌದ್ ಹೌದು.
ಏನ ನಿಂದ ಕರೆಯನೋ?
ನೀವು ಹಾಡಿದ ಕರೆ ನಾವು.
ಮುಂದಿನ ಸಂಧಿಗೆ ಏನ ತಂಬದವ್ರದೋ ಏನ ಕಾರ್ಜಿಗೆ ಅವ್ರದ್ದು ಬೂದಿಯಾಳದವ್ ಕೇಳಕತ್ತಾನ ಅಣ್ಣ.
ಹೌದು. ಇನ್ನೊಂದು ಮಾತು ಹೇಳೋರು ತಂಗಿ, ಮೂರು ಗುಡ್ಡ ಮಾಳಿಗ್ರೆ ಕವಲು ತಿರುಗಾಡಿ ತಂಗಿ ಗಂಜಿ.
ಎಲ್ಲಿದಿ ಬಾಯಿ, ಏನು ಸುದ್ದಿ, ಅಕ್ಕಾಡಿ ಮಾತಾಡ್ಲಕತ್ತಿದಿ?
ನಿನ್ನಂತವಕ್ಕ ನನ್ನಪ್ಪ ಮಾಳಿಂಗರಾಯ ಅಂಜಬೇಕಾದ್ರ ಪರಮಾತ್ಮನ ಕರೆಸುವಂತ ಖರ್ಚು ಅವ ಇದ್ದಿದ್ದಿಲ್ಲ.
ಹೌದ್. ಹೌದು.
ಕಡಿ ಮಾತಾಡ್ಲಕತ್ತೀರಿ ಮಾಳಿಂಗರಾಯನ ಬಗ್ಗೆ. ಮಾಳಿಂಗರಾಯನ ಸಂತತಿ ಹಾಡಕ್ಕಿನಿ.
ಹೌದು.
ಮಾಳಪ್ಪ ಅಂಜಿ ತಿರುಗಾಡ ಮಗ ಅವ. ಗುರುವಿನ ಸಲುವಾಗಿ ಶಾಣಿಗೆ ಬೇರಾಗಿ ಸೌದಾನ ಶಿರಗಂಧದ ಕೊಡ್ಡಾಗಿ ನವದಾನ.
ಹೌದು.
ತಾಯಿ ಹೇಳ್ತಾಳ, ಏ ಮಾಳಪ್ಪ, ಅವ ನಿನ್ನ ಗುರುವಲ್ಲೋ, ನಿನ್ನ ಕೊಲ್ಲಕ್ಕೆ ಬಂದಾನ, ಅವನ ಮಾತು ಕೇಳಿ ಅಂದಾಗ ಹಡದ ತಾಯಿ ಮಾತು ಧಿಕ್ಕಾರ ಮಾಡಿ ಹೋದ ಮಗ ಮಾಳಿಂಗರಾಯ ಅದಾನ ನನ್ನಪ್ಪ.
ಹೌದು. ಹೌದು, ಮುಂದಿಟ್ಟು ಕಾಲು ಹೊಳ್ಳಿ ಹಿಂದಕ್ಕೆ ಇಡಂಗಿಲ್ಲ ಅಂತ ಹೇಳಿ.
ಇನ್ನು ಎಕ್ಕೋ ಚಿತ್ತ ನಿಮ್ಮಂತವ್ರಿಗೆ ಅಂಜುದ?
ಹೌದ್.
ತಂಗಿ, ಅದ ಕನಸಿನ ಮಾತತ್ತ ತಿಳಿ.
ಹಗಲು ಕುರಿ ಕಾಯ್ದು ಇರುಳು ಗುರು ಸೇವೆ ತಿರ್ಗ್ಯಾನವ.
ಹಗಲ ಕುರಿ ಕಾಯ್ತಿದ್ದ, ಇರುಳು ಗುರು ಸೇವಾ ಮಾಡ್ತಿದ್ದ ನನ್ನಪ್ಪ ಸಿದ್ಧ ಮಾಳಿಂಗರಾಯ.
ಹೌದ್.
ನೀವ್ ಹೇಳಕತ್ತೀರಿ ನನಗ ಅಂಜಿ ಮಾಳಪ್ಪ ತಿರುಗ್ಯಾಡನ.
ಹೌ.
ತಂಗಿ, ಹುಚ್ಚರಂಗ ಮಾತಾಡ್ಲಕ್ಕ ಹೋಗಬೇಡ. ಯಾಕಪ್ಪ ಅಂತಂದ್ರೆ ಜಗತ್ತು ಬಹಳ ಜಾತದ.
ಇಷ್ಟನ ಶಾಣೆ ಅನಿಸ್ಕೊಂಡಿದ್ದ ತಂಗಿ ಹುಚ್ಚ
ಎಷ್ಟು ದಿನ ಬೋರಮ್ಮ ಎಷ್ಟು ಶಾಣೆ ಎಷ್ಟು ಜಾತದಿಂದ ಹಾಡ್ಯಾಳ ಅನಿಸುಗೊತ್ತ ಬಂದಿಯಲ್ಲ, ಮುಂದನು ಹಂಗೆ ಹೋಗುದು ಕಲಿ.
ಇಂದು ಹುಚ್ಚ ಆಗ್ಬೇಡ್ರತ್ತ ಒಟ್ಟ.
ಬಾಯಿಗೆ ಬಂದಾಗತ್ತೆ ಸಿಕ್ಕಿದ ಮಾತಾಡೋದು ಇಲ್ಲ.
ಇಲ್ಲ.
ಏನ್ ಮಾತಾಡ್ಲಕತ್ತೀರಿ?
ಹೌದ್.
ನಿನಗ ಅಂಜಿ ಮಾಳಿಂಗರಾಯ ತಿರುಗಾಡಿಲ್ಲ.
ಹೌದ್.
ಶಿವನಲ್ಲಿ ಮಾತು ಕೊಟ್ಟು ಬಂದಿದ್ದೀನಿ. ಏನತ್ತ?
ಏನತ್ರಪ್ಪ?
ಮರ್ತಿ ಲೋಕದಾಗ ಮಾಳಿಂಗರಾಯನ ಪವಾಡ ಬಹಳ ನಡೆದಾದ ಯಪ್ಪ. ಅವನ ಹೊತ್ತುಕೊಂಡು ಕೈಲಾಸಕ್ಕೆ ತರ್ತೀನಿ, ಮೂರೇ ಗಳಿಗೆ ಆಗತ್ತ ಮಾತು ಕೊಟ್ಟು ಬಂದು ಮೂರ ಬಟ್ಟೆ ಆಗಿ ಕೂತೀವಿ.
ಹೌದ್, ಶಿವ ಅಡ್ಡಾಗಿ ಬ್ಯಾಡ ಅಂದಾನ, ನಿನಗ ನೀಗದಲ್ಲ ತಂಗಿ, ಹೋಗ್ಬೇಡ ಅಂದಾನ.
ಬ್ಯಾಡ ತಂಗಿ, ಹೋಲಕ್ಕ ಹೋಗಬೇಡ, ಬಹಳ ಭಕ್ತಿವಂತದಾನ, ಮೂರು ಲೋಕದೊಳಗ ಅವನ ಭಕ್ತಿ ಶ್ರೇಷ್ಠ ಆಗ್ಯದ.
ಹೌದ್.
ಅಂತ ಮಾಳಿಂಗರಾಯನ ಚಕ್ಕಿಗೆ ನೀವು ಹೋಗಿ ಬೀಳಕ್ ಹೋಗಬೇಡ ಅಂದಾಗ
ತಂದೆ ಮಾತು ಮೀರಿ.
ತಂದಿ ಮಾತು ಮೀರಿ ಮರ್ತಕ್ಕ ಬಂದು ಹಗಲ ರಾತ್ರಿ ಮೂರು ಮಠ ತಿರುಗಾಡಿ ಮೂಗನ್ಯಾನ ನತ್ತ ಕಳ್ಕೊಂಡಕ್ಕಿನಿ.
ಹೌದ್ ಹೌದ್.
ಹೌದಿಲ್ಲ? ನಿನ್ನ ಮೂಗನ್ಯಾನ ನತ್ತ ನಿನಗ ಅರಿವಿರ್ಲಿಲ್ಲ.
ಹೌದು.
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಬೇರೆ ರೂಪ ತೊಟ್ಟು ಬಂದ ನಿಂತು ಹೇಳ್ತಾನ.
ಏನತ್ರಿಪ್ಪ?
ಮೆಟ್ನಾಲಿಗೆ ಹಚ್ಚಿ ತೂರ್ಲಕತ್ತಿ, ಮೂಗ್ನ್ಯಾನ ನತ್ತ ಕಳದಾದತ್ತಿ ಹೇಳಿ.
ಹೌದು.
ನಪ್ಪ ಮುತ್ಯ ಮಾಳಿಂಗರಾಯ ಬಂದು ಕೇಳ್ತಾನ.
ಏನತ್ರಿಪ್ಪ?
ಯಾಕವಾ ತಂಗಿ, ಯಾರು ನೀನು?
ಹೌದ್.
ಏನ್ ಹುಡುಗಿ ಗಾಬರಿಗೆ ಬಿದ್ದು ಏನ್ ಹುಡುಕಿ ಆಡ್ಲಕತ್ತೀದಿ?
ಅವಾಗ ಏನ್ ಹೇಳ್ತಾಳ್ರಿ ತಂಗಿ?
ಯಪ್ಪ, ನನ್ನ ಹೆಸರ ಲಾಯವತ್ ಹೇಳಿ.
ಹೌದ್. ಹೌದು.
ಮಾಳಿಂಗರಾಯನ ಭಕ್ತಿ ನೋಡ್ಲಿಕ್ಕೆ ಮರ್ತ್ಯಾಕ ಬಂದಿದ್ದೆ.
ಒಯ್ಬೇಕಂತ ಬಂದಿದ್ದೆ.
ಅವನಿಗೆ ತಗೊಂಡು ಹೋಗಬೇಕಂದಿದ್ದೆ.
ಹೌದ್.
ನಾಡೆಲ್ಲ ತಿರುಗಾಡಿದ್ರು ಮಾಳಪ್ಪ ಸಿಗಲಾಗ್ಯಾನ. ಅಂತ ಗದ್ದಲದಾಗ ನನ್ನ ಮೂಗ್ನತ್ತ ಕಳದಾದ ಹುಡುಕ್ಯಾಡ್ಲಕತ್ತೀನಿ ಅಂದಾಗ, ಯವ್ವ ಯಾಕೆ ಹುಡುಕ್ಯಾಡ್ತಿ ಅಟ್ಟ ಗಾಬರಿ ಗಾಬರಿಯಾಗಿ ಬೋರಮ್ಮ? ನಿನ್ನ ಉಡಿಯದಾಗೆ ನಿನ್ನ ನತ್ತಾದತ್ತೆ ತೋರಿಸಿ ಕೊಟ್ಟವ ನನ್ನಪ್ಪ ಮಾಳಿಂಗರಾಯದಾನ.
ಹೌದು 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 ಹೌದು.
ಹೌದಿಲ್ಲ?
ಹೌದು.
ಗಾಬರಿಗೆ ಬೀಳಕ್ ಹೋಗಬೇಡ ತಂಗಿ.
ಹೌದು.
ಅದಕ್ಕ
ಹಾ.
ಮುಂದ ಅವಾಗ ಏನ್ ಹೇಳ್ತಾನ?
ಏನ್ ಹೇಳ್ತಾನಪ್ಪ?
ಅಟ್ ಸಿಟ್ಟಿಗೇರೇನು ನೀ ಮರ್ತ್ಯಾಕ ಬಂದಿಲ್ವಾ?
ಹೌದು.
ಇನ್ನು ನನಗೂ ತಗೊಂಡು ಹೋಗುದು ಒತ್ತಾಟಿ ಉಳಿಲಿ, ನೀನೇ ನಮ್ಮ ಸಂಗಾಟ ಉಳಿ ಅಂತ ಹೇಳಿ ಶಿರಡೋಣ ಮಠದಾಗ ಜಾಗ ಕೊಟ್ಟು ನಿನಗೆ ಇಟ್ಟುಕೊಂಡದ.
ಉಳಿಲಿ. ಹೌದ್.
ನಿನಗೇನ ಅಂಜಿ ತಿರುಗಾಡಿಲ್ಲ ತಂಗಿ, ನನ್ನ ಮಾತು ಸುಳ್ಳತ್ತ ತಿಳಿ.
ಹೌದು. ಹೌದು.
ಇನ್ನ ತಂಗಿ ಅಂದಳು,
ಏನಂದ್ರಿಪ್ಪ?
ನಾರಾಯಣ ಗೌಡ ನೀ ಆಗಲ್ಲ.
ಹೌದ್ ಹೌದು.
ನಾರಾಯಣಗೌಡ ಆಗಂದಾಗ ನಾರಾಯಣಗೌಡ ಹೆಂಗ ಸುಮಾರಲ್ಲಕ ಬರ್ತದ? ಸುಮಾರಲ್ಲಕ ಬರೋದಿಲ್ಲ.
ಹೌದಲ್ರಿಪ್ಪ.
ಹೌದಿಲ್ಲ?
ಹೌದು.
ಅವ ನಿನ್ನ ಅಣ್ಣಿದ್ದ.
ಹೌದು.
ಬಂದ ಭವಿಷ್ಯ ಹೇಳ್ದ.
ಹೌದ್.
ಏನತ್ತ?
ಏನಂತ ಹೇಳ್ದನ್ರಿಪ್ಪ?
ನಿನಗ ಹುಟ್ಟಿರ್ತಕ್ಕಂಥ ಮಗನಿಂದ ನಿನ್ನ ಬಂಧು ಬಳಗಕ್ಕ ಕಂಟಕದ, ನಿನಗ ಕಂಟಕದ, ಮೊದಲು ಈ ಕೂಸಿನ ಒಯ್ದ ಆರ್ಯಣಕ್ಕ ಬಿಡುವತ್ತ ಹೇಳ್ದ.
ಹೌದ್ ಹೌದು. ಕಂಟಕಾಲ. ಹೌದ್.
ಅಣ್ಣ ಹೇಳಕತ್ತಾನನು ನಿನಗ ಗೊತ್ತದ, ಯಾಕ ನಿನ್ನ ಕೂಸಿನ ಕಬರು ನಿನಗಿದ್ದಿದಿಲ್ಲ?
ಹೌದು. ಹೌದ್ ಹೌದು.
ಸ್ವಾರ್ಥದ ತಂಗಿನಿ, ನನ್ನ ತವ್ರ ಮನೆಗೆ ಏನಾರ ಕೇಡಾಗಿತ್ತು, ನನ್ನ ಅಣ್ಣಗೆ ಏನಾರ ಕೇಡಾಗಿತ್ತು ಅಂತೇಳಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನಿಗೆ ಆರಣಕ್ಕೆ ಕಳಿಸದಕ್ಕೆ ನೀ ಹೆಂಗ ಜಗತ್ತಿನೊಳಗೆ ಶ್ರೇಷ್ಠ ಆತಿ?
ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ತಂಗಿ, ವಿಷಯ ನಾ ಏನ್ ಹೇಳಿನಿ, ಇವೆಲ್ಲ ಹಳಿ ಆಗ್ಯಾವ.
ಹೌದು. ಹಳಿ ಆಗ್ಯಾವ.
ಎಲ್ಲರೂ ಮಾತಾಡಿ ಮಾತಾಡಿ ಬಿಟ್ಟಾರ. ತಂಗಿ ಎಲ್ಲ ಕತ್ತಾಳ.
ಹೌದ್.
ವಿಷಯ ಇಡೋನ್ರಿ, ಒಂದು ಶಿವ ಒಂದು ಶಕ್ತಿ.
ಹೌದು ಯಪ್ಪ.
ದಿನಾ ಗೀಗಿ ಪದದಾಗ ಹೊಲಸಿಡಿಸ್ಯಾರ ಯವ್ವ, ಅದಕ್ಕೆ ದಿನಾ ಕೇಳೋದೇ ನಡ್ದದ, ಎಲ್ಲರೂ ಅದೇ ಕೇಳಕತ್ತಾರ. ಇಲ್ಲಿ ಬಂದು ನೀನು ಅದೇ ನಡೆಸಿದಿ.
ಶಿವ ಶಕ್ತಿ ಶಿವ.
ಶಿವ ಶಕ್ತಿ ಶಿವ ಶಕ್ತಿ ದಿನಾನು ಕೇಳ್ತಾರ. ಕಂಬೋಗಿ ಸುರೇಶ ಯಾರು, ಮಸಿಹುರಾಳ ವಿದ್ಯೇಶ್ವರಿ ಅಕ್ಕ, ಅವ್ ದಿನ ಅವೇ ಚರ್ಚೆ ಮಾಡ್ತಾರ ಅವರು.
ಹೌದು. ಹಾ.
ಅದನ್ನ ನೋಡಿ ಬಂದು ಇವತ್ತು ಅಣ್ಣನ ಜೋಡಿ ನೀನ್ ನಿಂತಿದಿ.
ಹೌದ್.
ವಿಚಾರ ಮಾಡು.
ನಾ ಏನ್ರಿ ಸಿದ್ಧಾಟಿಗೆ ಕೇಳ್ರಿ ಮತ್ ಮತ್ ಮಾತ.
ತಡ್ರಿ ತಡ್ರಿ, ತಂಗಿ ಮಾತು ಹೆಂಗದವ?
ಹೆಂಗ್ರಿಪ್ಪ?
ಅಣ್ಣತ್ತ ಬಾಯಿಲೆ ಹೇಳ್ತಾಳ, ವಿಷಯರೇ ಗಂಡ ಹೆಣ್ಣ ಇಡ್ಲಾಕತ್ತಾಳ.
ಹೌದ್. ಹೌದ್.
ಮತ್ ಯಾವಾದರೆ ಆಗಕ್ಕೆ ತಂಗಿನಿ?
ಹಾ ಹಾ.
ಅಲ್ಲ, ವಿಷಯರೇ ಗಂಡ ಹೆಣ್ಣ ಶಿವಶಕ್ತಿ ಇಡುನು ಅಂತೀವಿ.
ಹೌದ್.
ಮತ್ತ ಜೇರ್ನ ಶಿವನ್ ಹಿಡಿದ್ನಂದ್ರ ನೀ ಶಕ್ತಿ ಹಿಡಿಬೇಕಲ್ಲ.
ಹೌದ್.
ಅವಾಗ ಅಣ್ಣ ತಂಗಿ ಸಂಬಂಧ ಹೋಯ್ತಲ್ಲಿ, ಮುಂದ್ ಹಾದಿ ಬ್ಯಾರೇನೆ ಹಿಡಿತಾವ.
ಹಾ. ಹೌದು.
ಹೌದಿಲ್ರಿ?
ಹೌದ್ ಹೌದ್.
ಅದಕ್ಕ ನಾ ಅಂದೆ, ಮಾಳಿಂಗರಾಯನ ಮಠ ಮನೆ ಒಳಗೆ ಇದೊಂದು ತಂಗಿ ಶಾಣೆ ಬಹಳ ಅದ.
ಹಾ. ಹೌದ್ ಹೌದ್.
ಎಲ್ಲರ ಜೋಡಿ ಗದ್ದಲ ಹಿಡಿಸ್ದಂಗ ತಂಗಿ ಜೋಡಿ ಗದ್ದಲ ಮಾಡೋದು ಬೇಡ, ಅಂದಾಗೆ ಕರ್ಕೊಂಡು ಹಾಡ್ಬೇಕಂದ್ರ ತಂಗಿ ಎಲ್ಲ ಕತ್ತಾಳ.
ಹೌದ್.
ಆದ್ರೂ ತಂಗಿ ನೀ ಏನೇ ಹುಚ್ಚು ತನಕ ಬಿದ್ರುನು ಕರೆ ನಾ ಹಾದಿಗೆ ಹೋಗಲ್ಲ.
ಬೆಂದ್ರು. ಹೌದು.
ಜೇರ್ ಶಿವಶಕ್ತಿ ವಿಷಯ ಬೆಳಸಂದ್ರ ಬಹಳ ಹುಚ್ಚಾಟ ಆತದ ಹಾಡಿಕಿನೇ ಮತ್ತ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ ವಿಷಯಕ್ಕ, ಯಾಕಂದ್ರೆ ಇಲ್ಲಿ ಬಹಳ ಶಾಣ್ಯರದಾರ.
ಇರ್ಲಿ. ಹೌದ್ ಹೌದ್.
ಏನ್ ಕೇಳಕ್ಕಿರಿ ಪ್ರಶ್ನೆ ಎರಡು ಸಿದ್ಧಾಟಿಗೆ ಒಳಗ ಕೇಳೋದು.
ಹೌದ್ ಹೌದ್.
ಬರ್ತಿತ್ತಂದ್ರ ಬರ್ತದ, ಇಲ್ಲಂದ್ರ ಇಲ್ಲ ಅಂತ ಹೇಳ್ಬೇಕು.
ಹೌದು.
ಅವಸರಕ್ಕೆ ಬಿದ್ದ ತಂಗಿ ವಿಷಯ ಎಟ್ಟು ಬಿಟ್ಟಾಳ.
ಹೌದ್ ಹೌದ್. ಇರ್ಲಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇರ್ಲಿ.
ಹಾ. ಇರ್ಲಿ.
ಯಾಕಪ್ಪ ಅಂತಂದ್ರ ಭೀಮವಣ್ಣ,
ಯಾಕ್ರಿಪ್ಪ?
ಜಗತ್ತಿನೊಳಗ ನೋಡು
ಹೆಂಗ್ರಿಪ್ಪ?
ಇವತ್ತು ಚಂತನ ಜ್ಞಾನ ದಾಸೋಗ.
ಹೌದು ಹೌದು.
ಈ ಕಡೆ ಬಾಜು ಅನ್ನ ದಾಸೋಗ.
ಹೌದ್.
ಯಾಕಪ್ಪ ಅಂತಂದ್ರ ಈ ಕಡೆ ಜ್ಞಾನ ಶ್ರೇಷ್ಠ ಅದ.
ಹೌದು.
ಈ ಕಡೆ ಅನ್ನನೂ ಶ್ರೇಷ್ಠ ಅದ.
ಶ್ರೇಷ್ಠ ಅದಲ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಜಗತ್ತಿನೊಳಗ ಅನ್ನ ಹೆಂಗ ಶ್ರೇಷ್ಠ ಅದ?
ಹೆಂಗ್ರಿಪ್ಪ?
ಹೌದಾ?
ಹೌದು.
ಯಾಕಪ್ಪ ಅಂತಂದ್ರ ಈ ರೊಕ್ಕ ರೂಪಾಯಿ ಎಷ್ಟು ಕೊಟ್ರು ಮನುಷ್ಯ ಸಾಕ್ ಅನ್ನೋದಿಲ್ರಿ.
ಹೌದು. ಹೌದು ಹೌದು, ನಾ ಬೇಕತ್ತದಲ್ರಿಪ್ಪ.
ಇದು ಆಸೆ ಬಹಳ ಕೆಟ್ಟದ.
ಹಾ.
ಇನ್ನ ಬೇಕನ್ನೋದೇ.
ಹೌದ್.
ಇದು ಅನ್ನ ಸಾಕನ್ನ
ಹೇ. ಸಾಕ್ ಅನಸ್ತದಲ್ರಿಪ್ಪ ಇದು. ಹೌದು.
ಯಾಕಪ್ಪ ಅಂತಂದ್ರ ಅನ್ನದಿಂದ ತೃಪ್ತಿ ಬಹಳ ಆಗೋದದ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಈಗಾಗಲೇ ವಿಷಯಗಳು ಬಹಳ ಚಂದ ಚರ್ಚೆ ನಡೆದಾವ.
ಹೌದು.
ಇನ್ನ ತಾವೆಲ್ಲರೂ ತಮ್ಮ ವಿಷಯ ತಂಗಿ ಇಟ್ಟಿದ್ದೆ ಮಾತಾಡು ಅಂದ್ರ ಹಂಗ ಮಾತಾಡ್ಲಕ್ ನಾ ಸಹಿ.
ಹೌದು.
ಏ ಅದು ಶಿವಶಕ್ತಿದೇನು ಬ್ಯಾಡಪ್ಪ, ಏನ್ರ ಸಿದ್ಧಾಟಿ ಒಳಗ ಪ್ರಶ್ನೆ ಮಾಡಂದ್ರ ಹಂಗ ಮಾಡ್ಲಕ್ಕನು ಸಹಿ. ಹಾ ರೀ. ಹಾ, ಲಾಯ ಒಂದೇನೋ ನೋಡೋಣ.
ಹಾ.
ಹಾ, ನಾನು ಅದೇ ಹೇಳ್ತೀನಿ, ಇದು ಮಾತಾಡ್ಲಿಕ್ಕೆ ಇಟ್ಟಿನ. ಅವ್ ಹಳೆ ಆಗ್ಯಾವ.
ಹೌದು ಹೌದು.
ಏನು ಮಾಳಿಂಗರಾಯ ಲಾಯ ಈ ವಿಷಯನೇ ಇಟ್ಟಿನ, ಸಿದ್ಧಾಟಿ ಒಳಗ ಮಾತಾಡೋದದ.
ಹೌದು ಹೌದು.
ಇವು ಹೊಸದ ಇದನ್ನೇ ಇರ್ಲಿ.
ಇರ್ಲಿ.
ಹೌದಿಲ್ಲಣ್ಣ?
ಹೌದು.
ಈ ಶಿವಶಕ್ತಿ ಏನ್ ಬ್ಯಾಡಲ್ರಿ?
ಹೌದು.
ಹಾ, ಅದಕ್ಕ ಸಿದ್ಧಾಟಿ ಒಳಗ ಏನ್ ಪ್ರಶ್ನೆ ಕೇಳೋದದ ಬ್ಯಾಡ್ರಿ?
ಅದ್ರ ಜೊತೆಯಲ್ಲೇ ಒಂದು.
ಅದ್ರ ಜೊತೆ ಒಂದು ಪ್ರಶ್ನೆ ಕೇಳೋದು.
ಹೌದು ಹೌದು.
ಹೌದಾ?
ಹಾ.
ಹಾ, ಅದಕ್ಕೆ ಯಾಕಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಒಪ್ಪಿಗೆನೂ ಕೊಟ್ಟಾರ.
ಹೌದು.
ಹೆಂಗ್ರಿ? ಹಾ, ಕುಲ್ಲ.
ಹಾ, ಕುಲ್ಲನೆ ಮಾಡೋದು, ಅವಕ್ಕೆ ಕಿಟ್ಟು ಹೋಗುದ್ರಿ.
ಮಾಡ್ರಿ.
ಏನ್ ಮಾಡೋಣ್ರಿ?
ಜರ ಮೈಕ್ ಕೊಡ್ರಿ ಅವ್ರ ಕೈಯಾಗ.
ಕಮಿಟಿ ಮಾಲಕರಲ್ಲ ಏನು ಅಲ್ರಿ.
ಹಾ ರೀ.
ಪಿನ್ನ ಕೊಡ್ರಿ.
ಪಿನ್ನ ಪಿನ್ನ ಹತ್ ಕೊಡ್ರು.
ಅವ್ರಿಗೆ ಪಿನ್ನಾತ್ ಕೊಡ್ರಿ, ಕಮಿಟಿ ಮಾಲಕ್ರ ಅಲ್ಲ ಅವ್ರು ಹೇಳ್ತಾರ, ನೀವು ಕಮಿಟಿ.
ಅವ್ರ ವಿಷಯ ಬ್ಯಾರೆ ಹೇಳಕ್ ಬಂದಾರಿ, ಕಮಿಟಿ ಮಾಲಕರ ಅಲ್ರಿ ಅವ್ರ.
ಹೌದು ಹೌದು.
ನೀ ಅವ್ರ ಏನ್ ಮಾತು ಕೇಳ್ಬೇಡ್ರಿ, ಅವ್ನು ಅಡಮರ್ಸಿ.
ಹಾ, ಇರ್ಲ್ರಿ.
ಇರ್ಲಿ ಇರ್ಲಿ.
ಹಿಂದ್ರಗಡೆ ನಿಮ್ದೇ ಕೇಳ್ತಿತ್ತು ನಾವು.
ಇದು ಪಿನ್ನ ಕೊಟ್ರ ಹಾಕ್ತೇವೆ, ಟೆಪಿಗೆ ಹಾಕ್ಬೇಕು ನಾವು.
ಏನು ಪಿನ್ನನೇ ಒಯ್ದಾರ ಏನು ಉಸು ಗೋಳೆ ಮಾಡ್ಕೊಂಡು?
ಪಿನ್ನ ತಂಬರ ದೇವ್ರ.
ನಮ್ಮ ಪಿನ್ನ ಒಯ್ದು ಇನ್ನೊಬ್ರಿಗೆ ಯಾಕೆ ದಾನ ಮಾಡ್ತೇವ ಸಾವ್ಕಾರ? ಏ ಬೂದೇಳದವ್ರದ್ದು ಹಂಗಿಲ್ಲ, ನಂದು ನಂದಿ, ಅವ್ರದ್ದು ಅವ್ರದೇ. ನಂದ್ರ ಕೆಲಸ ಕೊಡಲ್ಲ. ಹಿಂಗ್ ಮಾಡಿರಿ ಇವಕ್ಕ. ಏ ಕೆಲ ಅದೇ ಪಿನ್ನ ಇಲ್ಲಿ ಹುಡುಕ್ಯಾಳತ್ತಿ, ಪಿನ್ನ ಸಿಗ್ಲಕ್ ತಯಾರಿಲ್ಲ.
ಅವು ಅಲ್ಲಿ ಆದ್ರೆ ಚಂದ ಕಾಣಲ್ರಿ ಇಲ್ಲಿ.
ಹೆಂಗೈತ್ರಿ? ಪಿನ್ನದ ಬಾಳ ದುರ್ಲಭ ಅದ್ರಿ. ಇನ್ನ ಆಗ್ಬೇಕಾದ್ರೆ ನಾವು ವಾಟ್ಸಪ್ ಕಾರ್ಡ್ ನೀವು ಬಂದ್ಬಿಡ್ರಿ ಅಲ್ಲಿಗೆ ಅಂತ ಹೇಳಿ.
ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೆ ತಿಳಿಯಂಗ.
ಹೆಂಗ್ರಪ್ಪ? ಹೌದು.
ಯವ್ವ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಈಗ ಬಹಳ ಚಂದ ಕೂಡಿ ಕೂತೀರಿ.
ಹಾ.
ಒಂದು ಸಿದ್ಧಾಟಿಗೆ ವಿಷಯ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ತಂಗಿಗೆ?
ತಂಗಿಗೆ ಕೇಳೋದದ.
ಹೌದ್.
ತಂಗಿ ಅಂದಳು.
ಏನಂದಳ್ರಿಪ್ಪ?
ಹಗಲ 12 ವರ್ಷ, ಇರುಳು 12 ವರ್ಷ, 24 ವರ್ಷ ಗ್ವಾಡಿಗೇರಿ ಗುಡದೊಳಗ ಬೀರಪ್ಪ ತಪಸ್ಸು ಮಾಡ್ಯಾನ.
ಹೌದು.
ಬರಬರಿ ಅದ.
ಶಿಷ್ಯನ ಸಂಬಂಧ ತಪಸ್ಸು ಮಾಡ್ಯಾನ ಅಂತ ನೀವ್ ಹೇಳಿರಿ.
ಹೌದು.
ಮಾಳಿಂಗರಾಯ ಅಲ್ಲಿ ಮೊದಲೇ ಮಾತು ಕೊಟ್ಟಾನಂತ ನಾ ಮಾತಾಡೀನಿ.
ಹೌದು.
ಅದಕ್ಕ ಇದಕ್ಕ ಸಂಬಂಧಪಟ್ಟಂಗ ಒಂದು ಪ್ರಶ್ನೆ ಕೇಳೋದದ ತಂಗಿಗೆ.
ಹೆಂಗ್ರಿಪ್ಪ?
ಸಿದ್ಧಾಟಿಗೆ ಒಳಗ.
ಸಿದ್ಧಾಟಿಗೆ ಒಳಗೆ ಹೆಂಗ?
ಇಲ್ಲಿ ಬೀರದೇವ್ರು ಹೆಂಗ ತಪಸ್ಸು ಮಾಡ್ಯಾನ ನೋಡು.
12 ವರ್ಷ.
ನನ್ನಪ್ಪ ಸಿದ್ಧ ಮಾಳಿಂಗರಾಯನು ತಪಸ್ಸು ಮಾಡ್ಯಾನ ಒಂದು ಜಾಗದೊಳಗ.
ಹೌದು ಹೌದು.
ಬೀರದೇವ್ರು ಹೆಂಗ ತಪಸ್ಸು ಮಾಡ್ಯಾನಲ್ಲ, ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಒಂದು ವರ್ಷ ಒಂದ ಜಾಗದೊಳಗ ತಪಸ್ಸು ಮಾಡ್ಯಾನ.
12 ವರ್ಷ.
12 ವರ್ಷ ತಪ ಮಾಡ್ಯಾನ.
ಹೌದ್.
ಅವ ತಪ ಮಾಡ್ಬೇಕಾದ್ರ ಮಾಳಿಂಗರಾಯನ ಕುರಿ ಯಾರ ಕೈದಾರ?
ಹೌದು ಹೌದು. ಪೂಜೆಗೆ ಯಾರಿಗೆ ಇಟ್ಟಿದ್ದ ಅವಾಗ?
ಪೂಜೆಗೆ ಯಾರಿಗಿಟ್ಟಿದ್ದ? ಮಾಳಿಂಗರಾಯನ ಕುರಿ ಯಾರ ಕೈದರು?
ಎದರ ಸಂಬಂಧ ತಪ್ಪ ಮಾಡ್ದ?
ಎದರ ಸಲಂದ ತಪ ಮಾಡ್ದ?
ಹೌದು ಹೌದು.
ಹಿಂಗ ಒಂದು ಪ್ರಶ್ನೆ ಕೇಳಿದ್ದಾಗ್ಯದ.
ಹೌದು. ಹೌದ್.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಬಹಳ ಶಾಂತ ರೀತಿಯಿಂದ ಹೊತ್ತು ಮುಣಗುತ್ತ ನನ್ನ ಕುತ್ತ ಆಲಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಕೇಳಿಕೊಂಡು, ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ತಂಗಿ ಲಾಯವಾಗ ಪಾಳೆ ಕೊಡುನು.
ಹಾ. ಹೌದ್. ಹೌದು ಹೌದು. ಹಾಡಿ ಲಾಯವಾಗ ಹೌದ್ ಹೌದು.
ಕ್ವಾಣಿನ ಬಂಡಿ ಏರಿ ಎಕಡೆ ಎಕಡೆ ತಿರುಗಾಡ್ತಾ ತಿರುಗಾಡ್ಲಿಲ್ಲ ಹೊತ್ತು ಮುಣಗುತ್ತ ನಾನು.
ಹೌದ್ ಹೌದ್. ನಾ ಬೇಕಾದಂತ ತಿರ್ಗಾಡಿ ಹತ್ತು ಹೊತ್ತನ.
ಬಾಳ ಅರಬಟ್ಟಾದ್ರಿ ಹಾವಿನ ಬರ್ಕೋಲ ಕ್ವಾಣಿನ ಬಂಡಿ.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹಾ.
ಎಲ್ಲಾ ತಗೊಂಡು ತಿರುಗಾಡಿ ತಂಗಿ ಎಲ್ಲಿಗೆ ಬಂದು ನಿಂದಿರ್ತಾಳ ನೋಡುದದ.
ಹೌದು.
ಅದಕ್ಕ ನಿನಗೊಂದು ವಿನಂತಿ ಅದೇವ.
ಏನಪ್ಪ, ಏನಂತೀರಿ?
ವಿಷಯ ಹೊಸಾದ ಮಾತಾಡ್ಲಕತ್ತೀವಿ, ಹೊಸದೇ ಮಾತಾಡೋನು.
ಹೌದು.
ಆದ್ರ ನಿಮಗ ಅಂಜಿ ಮಹಳಿಂಗರಾಯ ತಿರುಗಾಡನ ಅಂತ ಹೇಳ್ತಿರಲ್ಲ, ಅದು ಒಟ್ಟೆ ಸುಳ್ಳ.
ಹೌದ್. ತಗೊಂಡ್ ಹಾಕ್ರಿ ತಲೆ ಅಂದ್ರೆ ಇನ್ನೇನ್ ಎಲ್ಲಿ ಮಾತಾಡ್ಬೇಡ್ರಿ ಹಿಂಗ.
ಇದೇ ಲಾಸ್ಟ್, ಒಟ್ಟು ಮುಂದೆ ಎಲ್ಲಿ ಮಾತಾಡ್ಬೇಡ್ರಿ.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ತಂಗಿ ಬೋರಮ್ಮಗೆ ಇದೊಂದು ವಿನಂತಿ ಅದ.
ಹೌದ್.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ತಂಗಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೂ ವಿನಂತಿ.
ಹಾಡಿ